ಈ ದೇಶದ ಋಷಿಗಳು ಒಂದು ಸುಂದರ ಸಂಶೋಧನೆ ಮಾಡಿದ್ರು. ಹೆಂಗ ಬದುಕೋದು, ಬದುಕನ್ನ ಕಟ್ಟುವುದು ಹೆಂಗ? ಕಲಿಲಸ್ಯ ಮಧ್ಯೆ ಅನಾದ್ಯನಂತ ರೂಪಂ ವಿಶ್ವಸ್ಯ ದೃಷ್ಟಾರಮನಂತ ರೂಪಂ. ಕಲಿಲಸ್ಯ ಮಧ್ಯೆ ಅನಾದ್ಯನಂತಂ ವಿಶ್ವಸ್ಯ ದೃಷ್ಟಾರಮನಂತ ರೂಪಂ. ಈ ಜಗತ್ತಂದ ಮೇಲೆ ಇಲ್ಲಿ ತಿಪ್ಪಿಯೂ ಇರ್ತೈತಿ, ಹೂವನೂ ಇರ್ತೈತಿ. ಈ ಕೊಪ್ಪಳ ನೀವು ಈ ಊರಿಗೆ ಬರ್ಬೇಕಾದ್ರೆ ಊರ್ ಮುಂದೆ ನಿಮಗೆ ತಿಪ್ಪಿನೂ ಕಾಣ್ತೈತಿ, ಹೂವನೂ ಕಾಣ್ತೈತಿ. ಈ ಊರು ಬಿಟ್ಟು ಹೋಗುವಾಗ ಈ ಊರಿನ ತಿಪ್ಪಿ ಪ್ರಚಾರ ಮಾಡಬಾರ್ದು, ಈ ಊರಿನ ಹೂವ ಪ್ರಚಾರ ಮಾಡ್ಕೊಂತ ಹೋಗ್ಬೇಕು ಮನುಷ್ಯ. ಇದು ಕಲಿ. ಕಲಿಲಸ್ಯ ಮಧ್ಯ ಅನಾದ್ಯನಂತ. ಒಂದಿಷ್ಟು ರಾಡಿ ಇರುವುದೇ ಜಗತ್ತಂದ ಮೇಲೆ ಇದ್ರೊಳಗೆ ಮಾಡುವುದು ಹೆಂಗಂದ್ರೆ, ಈಗ ತುಂಗಭದ್ರಾ ನದಿ ಇರ್ತೈತಿ. ತುಂಗಭದ್ರಾ ನದಿ ಮಳೆಗಾಲದೊಳಗೆ ಹರಿತೈತಲ್ಲ, ರಾಡಿ ತುಂಬಿ ಬರ್ತೈತಿ. ಈ ತುಂಗಭದ್ರಾ ನದಿಯೊಳಗೆ ರಾಡಿ ನೀರು ಬಂದೈತೆ ಅಂತ ತಿಳ್ಕೊಂಡು ಇಡೀ ಈ ತುಂಗಭದ್ರಾ ನದಿಗೆ ಫಿಲ್ಟರ್ ಮಾಡಕ್ಕಾಗತ್ತೇನು? ತುಂಗಭದ್ರಾ ನದಿ ತುಂಬ ರಾಡಿ ಐತಿ ಅಂತ ತಿಳ್ಕೊಂಡು ತುಂಗಭದ್ರಾ ನದಿ ಫಿಲ್ಟರ್ ಮಾಡಕ್ಕಾಗೋದಿಲ್ಲ. ನನಗೆ ಎಷ್ಟು ಬೇಕೋ ಅಷ್ಟು ಕಾಶಿ ಆರಿಸಿ ಸೋಸಿ ಕುಡ್ಕೊಂಡ್ರೆ ಸಾಕು, ನನ್ನ ಆರೋಗ್ಯವಾಗಿರುತ್ತೆ ನನ್ನ ಅಷ್ಟು. ಅದನ್ನು ಕಲಿಯೋದಿಲ್ಲ. ಏನು ಜಾಲಿ ಗಿಡ ಮುಳ್ಳು ಚುಚ್ಚತೈತಿ, ಕೆಟ್ಟೈತಿ ಅಂತ ತಿಳ್ಕೊಂಡು ಕೊಡ್ಲಿ ತಗೊಂಡು ಎಲ್ಲೆಲ್ಲಿ ಜಾಲಿ ಬೆಳೆದೈತಿ ಅಲ್ಲೆಲ್ಲಿ ಹೋಗಿ ಕಡ್ಯಾಕ್ ಕಡ್ಕೊಂತ ಹೋದ್ರ ಜೀವನ ನಿಲ್ತೈತೇನೆ ಹೇಳಿ. ನಾವು ಮಾಡಬೇಕಾದದ್ದು ಏನು ಈ ಜಗತ್ತಿನಲ್ಲಿ ಅಂದ್ರೆ, ಎಲ್ಲೆಲ್ಲಿ ಜಾಲಿ ಐತಿ ಅಲ್ಲೆಲ್ಲಿ ಕಡ್ಕೊಂತ ಹೋಗೋದಲ್ಲ, ನನ್ನ ದಾರಿಯೊಳಗೆ ಎಷ್ಟು ಮುಳ್ಳೈತಿ ಅದನ್ನ ತೆಗೆದು ಬದುಕುವುದನ್ನ ಕಲಿಬೇಕು. ಇದು ಜೀವನದ ಸಾರ್ಥಕತೆ. ಅಷ್ಟೆ. ಕತ್ತಲೆ ಇದೆ, ಕತ್ತಲೆಯನ್ನ ನಾವು ಎಷ್ಟು ಬೈದ್ರೆ ಕತ್ತಲೆ ಹೋಗ್ತದೆ ಹೇಳಿ? ಕತ್ತಲೆಯನ್ನ ಬೈಯುವುದರಿಂದ ಕತ್ತಲೆ ಹೋಗ್ತದೆ, ಕತ್ತಲೆಯನ್ನ ಬಡಿಯುವುದರಿಂದ ಕತ್ತಲೆ ಹೋಗ್ತದೆ. ನೀವು ಕತ್ತಲೆಯನ್ನು ಒಂದು ಕೋಣೆಯಲ್ಲಿ ಹಾಕಿಡ್ರಿ, ಕತ್ತಲೆ ಹೋಗ್ತದೇನೆ ಹೇಳಿ? ಕತ್ತಲೆ ಹೋಗಬೇಕಾದ್ರೆ ಏನು ಮಾಡಬೇಕು? Darkness does not exist. ಕತ್ತಲೆ ಅಂದ್ರೆ ಏನಲ್ಲ, ಅದು ಬೆಳಕಿನ ಅಭಾವ ಅಷ್ಟೆ. ಕತ್ತಲೆಯನ್ನ ಬೈದ್ರೆ ಹೋಗೋದಿಲ್ಲ, ಕತ್ತಲೆಯನ್ನ ಬಡದ್ರೆ ಹೋಗೋದಿಲ್ಲ, ಕತ್ತಲೆಯನ್ನ ಕೋಣೆಯಲ್ಲಿ ಹಾಕಿ ಇಡ್ಲಿಕ್ಕಾಗೋದಿಲ್ಲ. ಕತ್ತಲೆಯನ್ನ ಬೈಯುವುದಕ್ಕಿಂತ ಕತ್ತಲೆ ಹೋಗಬೇಕಾಗಿದ್ರೆ ಏನೂ ಮಾಡಬೇಕಾಗಿಲ್ಲ, ಸುಮ್ಮನೆ ಒಂದು ದೀಪ ಹಚ್ಚು, ಬೆಳಕಿತ್ತು ಅಂದ್ರೆ ಕತ್ತಲೆ ತಾನೇ ಹೋಗ್ತದಷ್ಟೆ. Instead of cursing the darkness, just light a lamp. ಸುಮ್ಮನೆ ದೀಪ ಹಚ್ಕೊಂತ ಹೋಗೋದಷ್ಟೆ.
ಅಂದರೆ ಕೆಟ್ಟದರ ಮಧ್ಯದೊಳಗೊಂದಿಷ್ಟು ಸತ್ಯವನ್ನ, ದಿವ್ಯತೆಯನ್ನ, ಒಳ್ಳೆಯದನ್ನ ಕಾಣುವ ಕಣ್ಣ ನಮಗ್ ಬೇಕಾಗ್ತದೆ. ಕಲಿಲಸ್ಯ ಮಧ್ಯೆ ಇದು ಜಗತ್ತಂದ್ರೆ ಒಂದಿಷ್ಟು ಕೆಟ್ಟದ್ದು, ಕೆಟ್ಟ ಶಬ್ದಗಳು, ಕೆಟ್ಟ ವ್ಯಕ್ತಿಗಳು ನಮ್ಮ ಮಧ್ಯದೊಳಗೆ ಇದ್ದಾಗೂ ಸಹಿತ ಒಳ್ಳೆಯದನ್ನ ಕಲಿಬೇಕಷ್ಟೆ. ಸಾಕ್ರೆಟಿಸ್ ಅಂತಿದ್ದ, ಸಾಕ್ರೆಟಿಸ್ ಅವನಿಗೆ ಯುವಕರಿಗೆ ದಾರಿ ತಪ್ಪಿಸ್ತಾನಂತ ತಿಳ್ಕೊಂಡು ಅವನಿಗೆ ವಿಷ ಕೊಟ್ರು, hemlock. It was a slow poison. ಸಾವಕಾಶವಾಗಿ ಸಾವು ಬರ್ತಿತ್ತು ಅದಕ್ಕೆ. ಅವನಿಗೆ ಗೊತ್ತಿತ್ತು ನನಗೆ ಸಾವು ನಿಶ್ಚಯ ಆಗೈತೆ ಅಂತ ತಿಳ್ಕೊಂಡು, ಆದ್ರೆ ಅವನ ಶಿಷ್ಯರೆಲ್ಲ ಅಳತಿದ್ರು. ಇವ ನಕ್ಕೊಂತಿದ್ದ ಸಾಕ್ರೆಟಿಸ್, ತತ್ವಜ್ಞಾನಿ, ದೊಡ್ಡ ಜ್ಞಾನಿ ಮನುಷ್ಯ. ಅವಾಗ ಶಿಷ್ಯರು ಕೇಳ್ತಾರ ಸಾಕ್ರೆಟಿಸ್ನಿಗಲ್ಲ, ನಿಮಗ ಸಾವು ಬರ್ತೈತಂತ ಗೊತ್ತಿದ್ದು ನಮಗ ದುಃಖ ಆಗೈತಿ, ನೀವ್ ಯಾಕಂದ್ರೆ ಅಗಲಿ ಹೋಗ್ತೀರಿ, ನೀವು ನೋಡಿದ್ರ ನಗಾಕತ್ತೀರಲ್ಲ ಅಂತ. ಯಾಕೆ ನೀವ್ಯಾಕೆ ನಗಾಕತ್ತೀರಿ ಅಂತ ಕೇಳಿದಾಗ ಸಾಕ್ರೆಟಿಸ್ ಅಂತಾನ, ನಾನು ಜೀವನವನ್ನ ಅತ್ಯಂತ ಸುಂದರವಾಗಿ ಅನುಭವಿಸಿದ್ದೇನೆ. ಇವತ್ತು ನಾ ಯಾಕೆ ನಗಾಕತ್ತೀನಿ ಅಂದ್ರ, today I am going to understand death when I am alive. ನನಗೆ ಯಾಕೆ ಅಷ್ಟು ಅತ್ಯಂತ ಸಾವು ಗೊತ್ತಿದ್ರು ನನಗೆ ಸಂತೋಷವಾಗಿ ಯಾಕಿದ್ದೀನಂದ್ರ, ನಾ ಜೀವಂತಿದ್ದಾಗ ಸಾವು ಅಂದ್ರೆ ಏನಂತ ತಿಳ್ಕೊಳ್ಳುವ ಪ್ರಯತ್ನ ನನ್ನ ಜೀವನದೊಳಗೆ ನಡೆದೈತಲ್ಲ, ಅದಕ್ಕೆ ನಾ ಖುಷಿ ಅದೀನಿ. ಅಂದ್ರೆ ಸಾವಿನ ಮಧ್ಯದೊಳಗೂ ಎಷ್ಟು ಉತ್ಸಾಹದ ಬದುಕು. ನಮಗೆ ಯಾರೋ ಒಬ್ಬರು ಪ್ರಳಯ ನೂರು ವರ್ಷ ಬಿಟ್ಟು ಆಗ್ತೈತಿ ಅಂದ್ರೆ ಇಲ್ಲೇ ಚಳಿ ಜ್ವರ ಬಂದಿರ್ತಾವ ನಮಗ್. ಸಾವಿನ ಎದುರಿನಲ್ಲಿಯೂ ಸಹಿತ ಸಂತೋಷದ ಬದುಕನ್ನ ಕಟ್ಟುವ ಬಗೆ ಎಷ್ಟು ಅದ್ಭುತ ಇತ್ತು ಹೇಳಿ. ಒಂದು ದಾರಿ ಇತ್ತು, ಆ ದಾರಿಯೊಳಗೊಂದು ಸಣ್ಣ ಸಸಿ ಬೆಳೆದಿತ್ತು. ಒಬ್ಬ ಮನುಷ್ಯ ಆ ಸಸಿಯನ್ನು ತುಳಿದು ಹೋದ. ಹೋಗಿ ಒಂದ್ ಹದಿನೈದು ದಿವಸ ಆದ್ಮೇಲೆ ಮತ್ತದ ದಾರಿ ಹಿಡ್ಕೊಂಡು ಬರ್ತಿದ್ದ. ಯಾವ ಸಸಿಯನ್ನ ಮನುಷ್ಯ ತುಳಿದಿದ್ನಲ್ಲ, ಆ ಸಸಿ ಸ್ವಲ್ಪ ಎತ್ತರ ಬೆಳೆದು ಅದ್ರಾಗೊಂದು ಹೂವು ಬಂದಿತ್ತು. ಆ ಹೂವ ಸಸಿ ಮನುಷ್ಯನಿಗೆ ಹೇಳ್ತೈತಿ, ಈಗ ನನ್ನೊಳಗೊಂದು ಹೂವು ಐತಿ ನೋಡು, ತಗೊಂಡು ಹೋಗು ಅಂತ. ನಿನ್ನ ಮನೆಯ ಜಗಲಿಯ ಮೇಲಿಟ್ರೆ ನಿನ್ನ ಮನೆ ಸುಗಂಧಿತ ಆಗ್ತೈತಿ. ಭೂಮಿ ತಾಯಿ ಆ ಸಸಿಗಂತಳ, ಅಲ್ಲ ಮೊನ್ನೆರೆ ನೀ ಇಷ್ಟ ಬೆಳೆದಿದ್ದಿ, ನಿನಗೆ ಮತ್ ತುಳಿದು ಹೋಗ್ಯಾನ, ಮತ್ತಿವನಿಗೆ ತುಳಿದವನಿಗೆ ಹೂವ ಕೊಡಕತ್ತಿಯಲ್ ನೀನು. ಅವಾಗ ಸಸಿ ಅಂತೈತಿ, ಇಲ್ಲ ಯಾರು ಬೆಳಿತಾರ ಬೆಳೆದವನ್ನೆಲ್ಲ ತುಳಿಯದ ಮನುಷ್ಯರ ಚಾಳಿ ಇದೇನು ಹೊಸದಲ್ಲ ಅವ್ರದ್ದು. ಯಾರು ಬೆಳಿತಾರ ಬೆಳೆದವ್ರನ್ನೆಲ್ಲ ತುಳಿಯದವ್ರದ್ದು ಚಾಳಿ ಇದು ಹಳೇದಿದು, ಅವ್ರ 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 ಕಾಲ ಅವ್ರ ಜಾತಿನ ಹಂಗೈತದು ಅಂತ. ಅವಾಗ ಭೂಮಿ ಅಂತಾಳಲ್ಲ, ಮತ್ತ ಅಷ್ಟು ತುಳ್ದಾರ ತುಳ್ದವ್ರಿಗೆ ಯಾಕೆ ನೀನು ಹೂವ ಕೊಡಕತ್ತಿ? ಅವಾಗ ಸಸಿ ಅಂತದ ಭೂಮಿ ತಾಯಿ, ತುಳ್ದವ್ರೆಲ್ಲ ತಲೆಯಾಗಿಟ್ಟುಕೊಂಡಿದ್ರ ನನ್ನ ಹೃದಯದೊಳಗಿಂದ ಹೂವ ಹೆಂಗ ಅರಳತಿತ್ತು ಹೇಳು ಸಾಧ್ಯ ಇರ್ತಿರ್ಲಿಲ್ಲ.
ಹಾಗೆ ಏನ ಕೆಟ್ಟದ್ದದ ಅದನ್ನೊಂದು ಸ್ವಲ್ಪ ಮರೆತು ಒಂದು ಸುಂದರವಾದ ಬದುಕನ್ನ ಕಟ್ಟಿಕೊಂಡ ಬದುಕೋದು ಮನುಷ್ಯ. ಈಗ ನಿಮ್ಮ ಮನ್ಯಾಗ ಮನಿ ಹಿತ್ತಲ್ದಾಗ ಒಂದು ತೆಂಗಿನ ಗಿಡ ಹಚ್ಚಿರ್ತೀರಿ. ನೀ ತೆಂಗಿನ ಗಿಡಕ್ಕೇನು ಸಕ್ಕರೆ ನೀರ್ ಹಾಕಿರ್ತೀರಿ ಏನದಕ್ಕೆ? ಏನೂ ಇಲ್ಲ. ಆಶ್ಚರ್ಯ ಏನು ಅಂದ್ರ, ನೀವು ಜಳಕ ಮಾಡಿದ ರಾಡಿ ನೀರು ಕುಡಿದ ತೆಂಗಿನ ಗಿಡ ನಿಮಗ ಕೊಟ್ಟಿದ್ದು, ನೀವು ಕೊಟ್ಟಿದ್ದು ರಾಡಿ ನೀರ, ತೆಂಗಿನ ಗಿಡ ನಿಮಗೂ ಕೊಟ್ಟಿದ್ದು ತಿಳಿ ನೀರ. ಇದು ಚಲೋ ಜೀವನ ಕಟ್ಕೊಳ್ಳೋದು ಹೆಂಗ? ಕಲಿಲಸ್ಯ ಮಧ್ಯೆ ಒಂದು ಕೆಟ್ಟದರ ಮಧ್ಯದೊಳಗೂ ಸಹಿತ ಮನುಷ್ಯ ಒಳ್ಳೆಯದನ್ನ ಕಟ್ಕೊಳ್ಳೋದು ಕಲಿಬೇಕು. ಮಸ್ತ್ ಇರ್ಬೇಕು ಮನುಷ್ಯ ಜೀವನದ ಮೇಲೆ ಮಸ್ತ್ ಬದುಕೋದು, ಸ್ವಚ್ಛ ಬದುಕೋದು, ಸ್ವಸ್ಥ ಬದುಕೋದು, ಮಸ್ತ್ ಬದುಕೋದು. ಇವು ಮೂರು ನೆನಪಿಟ್ಟುಕೊಂಡವ್ರು. ಏನ್ ಹೆಂಗ ಬದುಕೋದು? ಸ್ವಚ್ಛ ಬದುಕ್ಬೇಕು ಮೊದಲು. ದಿವ್ಸ ಜಳಕ ಮಾಡ್ಬೇಕು, ತಿಂಗಳಿಗೊಮ್ಮೆ ಮಾಡೋದಲ್ಲ. ಮತ್ ಸ್ವಚ್ಛ ಬದುಕೋದು, ಸ್ವಸ್ಥ ಬದುಕೋದು. ಸ್ವಸ್ಥ ಅಂದ್ರೆ ಆರೋಗ್ಯ. ಖಾದರ್ ಅವ್ರು ಮಾತಾಡಿದ್ರಲ್ಲ ನಿಮ್ಗೆ, ಸ್ವಸ್ಥ ಬದುಕೋದು, ಮಸ್ತ್ ಬದುಕೋದು, ಮತ್ತು ಸುಸ್ತಾಗಿ ಬದುಕೋದಲ್ಲ ನಾ ಹೇಳೋದು. ಸ್ವಚ್ಛ ಬದುಕಬೇಕು. ನಮ್ಮ ಊರು ಸ್ವಚ್ಛ ಇರಬೇಕು, ನಮ್ಮ ಮೈ ಸ್ವಚ್ಛ ಇರಬೇಕು, ನಮ್ಮ ಮನಸ್ಸು ಸ್ವಚ್ಛ ಇರಬೇಕು. ಸ್ವಚ್ಛತೆಯ ಮಧ್ಯದೊಳಗೆ ಬದುಕಬೇಕು. ನೀವೆಲ್ಲ ಜಾತ್ರಿ ಪೇಪರ್ ಹಾಳಿ ಎಲ್ಲ ಒಗದ್ ಹೋಗಿರ್ತೀರಿ. ನೀವು ಬೆಳಿಗ್ಗೆ ಎದ್ದ ಕೂಡಲೇ ನೋಡ್ರಿ, ಆರೂವರೆಗೆ ಬಂದ್ರೆ ನಿಮ್ಮ ನಿಮ್ಮ ಮನೆ ಇರೋದಿಲ್ಲ, ಅಷ್ಟು ಇಡೀ ಗ್ರೌಂಡ್ ಸ್ವಚ್ಛ ಇರ್ತೈತಿ. ಇದು ಸ್ವಚ್ಛ ಜಾತ್ರ. ಸ್ವಚ್ಛತೆಯನ್ನು ಕಲಿಯುವುದಷ್ಟೇ, ಸ್ವಚ್ಛವಾಗಿರ್ಬೇಕು. ಏನು ಗವಿಸಿದ್ದಪ್ಪಜ್ಜನ ಗುಡಿ ಮ್ಯಾಲ, ಗವಿಸಿದ್ದಪ್ಪಜ್ಜನ ಗೋಪುರಕ್ಕ ಬಂಗಾರದ ಕಳಸ ಕೊಡಿಸ್ದವನ್ ದೊಡ್ಡ ಭಕ್ತಿ ಅಂತಲ್ಲ. ದಾಸೋಹದೊಳಗ ಉಂಡವನು ಮುಸ್ರಿ ಬಳದ ಸ್ವಚ್ಛ ಮಾಡಿದವನ ಭಕ್ತಿ ಅದಕ್ಕಿಂತ ದೊಡ್ಡ. ಬಿದ್ದ ಪೇಪರ್ ತೆಗೆದ ಆರಸದ ಡಸ್ಟ್ ಬಿನ್ನಿಗೆ ಹಾಕದವನ ಭಕ್ತಿ ಅದಕ್ಕಿಂತಲೂ ದೊಡ್ಡ. ಸ್ವಚ್ಛ ಇರ್ಬೇಕು ಮನುಷ್ಯ. ಸ್ವಚ್ಛತೆ ಜೀವನದಲ್ಲಿ ಬಹಳ ಮುಖ್ಯ. ಸ್ವಸ್ಥ ಇರ್ಬೇಕು. ಆರೋಗ್ಯದ ಬಗ್ಗೆ ನೀವು ಕೇಳಿದ್ರಿಲ್ಲ, ಯಾರು ಶ್ರೀಮಂತರು ಅಂದ್ರ ಹತ್ತು ಸಕ್ರಿ ಕಾರ್ಖಾನೆ ಹಾಕ್ಯಾನ, ಅಧ್ಯಕ್ಷದನ. ಬೆಳಿಗ್ಗೆ ಎದ್ದು ಕೂಡ್ಲೇನೆ ಬರೇ ಹಾಗಲಕಾಯಿ ರಸ ಕುಡಿಬೇಕ. ಹತ್ತು ಸುಗರ್ ಫ್ಯಾಕ್ಟ್ರಿ ಮಾಲೀಕ್, ಸುಗರ್ ಐತಿ, ಏನ್ ಮಾಡೋದು? ಅವ ಶ್ರೀಮಂತ ಅಲ್ಲ. ಏನು ಮನ್ಯಾಗ ನೋಟಿನ ಪೆಂಡಿನೇ ಹೊಟ್ಯಾನ, ನೋ ಮನ್ಯಾಗ ಟ್ರಿಜರಿ ಒಳಗ ನೋಟಿನ ಕಟ್ಟಿದ್ದವ ಶ್ರೀಮಂತ ಅಲ್ಲ. ದುಡ್ಯಾಕ ಕೈಕಾಲು ಗಟ್ಟಿದ್ದವ್ರ ನಿಜವಾದ ಶ್ರೀಮಂತರಷ್ಟ. ಆರೋಗ್ಯ ಚಲೋ ಇರ್ಬೇಕು, ಸ್ವಸ್ಥ ಸ್ವಚ್ಛ ಇರ್ಬೇಕು, ಸ್ವಸ್ಥ ಇರ್ಬೇಕು, ಮಸ್ತ್ ಇರ್ಬೇಕು. ಮತ್ ಏನು ಸಂಸಾರ ಅಂದ ಮೇಲೆ ಸ್ವಲ್ಪ ಹೆಚ್ಚ ಕಡಿಮೆ ಆಗೋದೆ. ಇದಕ್ಕೆ ಜೀವನ್ಮುಕ್ತಾವಸ್ಥೆ ಅಂತಾರೆ. ಏನು ಅಂದ್ರೆ ನಿನ್ನೆ ಏನಾತು ಆತು, ನಿನ್ನೆ ಕಳೆದು ಹೋಗೈತಿ, ಪಾಸ್ಟ್ is dead.
ನಿನ್ನೆ ಅನ್ನೋದು ಘಟಿಸಿಬಿಟ್ಟೈತೆ. ನಾವು ಹಿಂದಿಂದ ಬಹಳ ನೆನಪಿಸ್ಕೊಂಡು ತಲೆ ಕೆಡಿಸ್ಕೊಂತೀವಿ. ಬರಲಿರದ ನಾಳೆಗಾಗಿ ಕಲ್ಪಿಸ್ಕೊಂಡು ದುಃಖ ಪಡ್ತೀವಿ, ಭಯ ಪಡ್ತೀವಿ. ಕಳೆದು ಹೋದ ನಿನ್ನೆಯನ್ನ ಮರಿಬೇಕು, ಬರದೇ ಇರುವ ನಾಳೆಗಾಗಿ ಭಯ ಪಡಬಾರದು. ದೇವ್ರು ಏನ್ ಈ ಕ್ಷಣ ಕೊಟ್ಟನ, ಈ ಕ್ಷಣ ಚಂದ ಕೊಟ್ಟನ, ಎರಡು ಮಾತು ಕೇಳೋದು, ಜಾತ್ರೆ ನೋಡೋದು, ಮಸ್ತ್ ಉಂಡು ಮಸ್ತ್ ಮನೆಗೆ ಹೋಗ್ಬಿಡೋದು, ಮಸ್ತ್ ಇರ್ಬೇಕು ಮನುಷ್ಯ. ಈಗ ಒಬ್ಬ ರೈತ ಅದಾನ, ಹೆಂಗ್ ದುಡಿಬೇಕು ಹೊಲದಾಗ ಅಂದ್ರ ಭೂಮಿ ತಾಯಿ ಅಂತಿರ್ಬೇಕೇನಪ್ಪ, ಎಷ್ಟು ದುಡಿತಿ ನೀ, ನಾನಾ ದಣದಿನಿ ನೀನ ವಿಶ್ರಾಂತಿ ತಗೋ ಹೋಗಂತ ಭೂಮಿ ತಾಯಿ ಅಂತಿರ್ಬೇಕು. ಹಂಗ ಮಸ್ತ್ ದುಡಿಯೋದು ಹೊಲದಾಗ ಅಷ್ಟ. ಮಸ್ತ್ ಉಣ್ಣೋದು, ಮಸ್ತ್ ನಿದ್ದೆ ಮಾಡೋದು, ಮಸ್ತ್ ವ್ಯವಹಾರ ಮಾಡ್ ಮಸ್ತ್ ಇರ್ಬೇಕು, ಶಿಸ್ತಿರ್ಬೇಕು, ಸುಸ್ತಿರ್ಬಾರ್ದು ಅಷ್ಟೆ. ಇದನ್ನ ಕಲಿಯುವುದು ಮನುಷ್ಯ ಜೀವ. ಒಂದ್ ಸಂಸಾರ ಅಂದ ಮೇಲೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಪ್ರಪಂಚ ಇರುವುದಲ್ಲ. ಏನು ಮನಿ ಜಗಳ ತಂದು ಬಜಾರಕ್ಕೆ ನಿಂತ್ರೆ ಹೆಂಗ್ ನಡಿತೈತಿ ಹೇಳಿ. ಮೊದಲು ಹೊಸದಾಗಿ ಈ ಈ ಕನ್ಯಾ ಫಿಕ್ಸ್ ಆಗಿರ್ತೈತಿ ನೋಡ್ರಿ, ಫಿಕ್ಸ್ ಆಗಿತ್ತು. ಇವ ಫೋನ್ ಹಚ್ತಿದ್ ನನ್, ಆಕಿ ಒಟ್ಟ ಫೋನ್ ಎತ್ತಿದ್ದಿಲ್ಲ. ಇವನ್ ಫೋನ್ ಎತ್ತಲಾರ್ದಕ್ಕೆ ಜಗಳ ಆಡ್ತಿದ್ನಂತೆ, ನೀ ಮಾತಾಡೋದ ಇಲ್ಲ ನನ್ ಕೂಡ, ನೀ ಮಾತಾಡೋದ ಇಲ್ಲ ನನ್ ಕೂಡ. ಆಮೇಲೆ ಒಂದು ವರ್ಷ ಆತು ಮದುವೆಯಾಗಿ. ಆದ ಕೂಡಲೇ ಅನ್ನ ಹೆಂಡತಿಗೆ ಹಿಂದೆ ಕುಂದರ್ಸ್ಕೊಂಡು ಹೊಂಟಿದ್ದ ಹಂಪ್ಸಿಗೆ ಹೆಗರಿ ಬಿದ್ಲಕ್ಕಿ. ಇವನ ಬೀಳ್ಸದ್ನ ಅದು ಬಿತ್ತೋಗ ಬಿದ್ದ ಕೂಡಲೇ ದವಾಖಾನೆಗೆ ತಗೊಂಡು ಹೋದ. ಡಾಕ್ಟರ್ ಹೇಳಿದ್ರು, ಇಲ್ಲಪ್ಪ ಹಂಪ್ಸಿನ ಮೇಲೆ ಬಿದ್ದಾಳ, ತುಟಿಗೆ ಗಾಯ ಆಗೈತಿ, ಮ್ಯಾಲಿನ ತುಟಿಗೆ ಗಾಯ ಆಗೈತಿ, ಸರ್ ಏನ್ ಮಾಡ್ಬೇಕು? ಇಲ್ಲ ಅದು ಮ್ಯಾಲಿನ ತುಟಿ ಹರಿದೈತಿ, ಹೊಲಿಗೆ ಹಾಕ್ಬೇಕು ಅದಕ್ಕೆ. ಸರ್ ಕೈ ಮುಗಿತಿ ನಿಮ್ಗೆ, ಎರಡು ಕೂಡಿಸಿ ಹೊಲ್ದು ಬಿಟ್ರಿ ಅದಕ್ಕೆ. ಹೊಲೆಯವ್ರು ಹೊಲಿತೀರಿ, ಎರಡು ಕೂಡಿಸಿ ಹೊಲ್ದು ಬಿಟ್ರಿ ಅದಕ್ಕೆ. ಹಿಂಗಾದ್ರೆ ಹೆಂಗ ಸಂಸಾರ? ಒಂದು ಹೆಚ್ಚ ಕಡಿಮೆ ಇದರ ಮಧ್ಯದೊಳಗನೆ ಇದು ಇರದ, ಇದು ಮುಗ್ಯದಲ್ಲಿ. ಬಹಳ ಮಂದಿ ಬರ್ತಿರ್ತಾರೆ, ಯಪ್ಪ ಇದ್ರ ಕಾಲಾಗ ಸಾಕಾಗೈತಿ. ಯಾವಾಗ? ಅರವತ್ತು ವರ್ಷಕ್ಕೆ. ಇಷ್ಟು ದಿವಸ ತಿಳಿಲಿಲ್ಲ ನಿನಗೆ, ಉಳ್ದಾವ ಎಷ್ಟು ದಿವಸ ಈಗ ನಿನಗೆ? ತಿದ್ದರೆ ಏನು ಮಾಡವ, ತಿದ್ದಕ್ ಹೋದ್ರ ಆಗೋದ ಬಿಡುದ? ಎಷ್ಟು ದಿವಸ ಕೊಟ್ಟಾನ ಅಷ್ಟು ಚಂದ ಶಿಸ್ತಾಗಿ ಬದುಕಿ ಹೋಗಿ ಬಿಡೋದಷ್ಟು. ಸ್ವಚ್ಛ ಇರ್ಬೇಕು, ಸ್ವಸ್ಥ ಇರ್ಬೇಕು, ಮಸ್ತ್ ಇರ್ಬೇಕು. ಇಷ್ಟಿತ್ಕೊಂಡು ಹೋದ್ರ ಇಡೀ ಜೀವನವೇ ಒಂದು ಜಾತ್ರೆ ಆಗ್ತೈತೆ ಅಷ್ಟೇ. ಜಾತ್ರೆ ಅಂದ್ರೆ ವರ್ಷಕ್ಕೊಮ್ಮೆ ಬರೋದಲ್ಲ, ಪ್ರತಿನಿತ್ಯವೂ ನಿತ್ಯೋತ್ಸವ ಆಗಬೇಕು. ಅದು ಜೀವನದ ಜಾತ್ರೆ ಅದು ಅಷ್ಟೆ.